ನನ್ನಲ್ಲ ಒಂದು ಇಡ್ಲಿ ಕೊಡ. ಓಯ್ ಅಲ್ಗಲ್ಲ ಬಾರ, ಇನ್ನು ಹಿಂದಕ್ಕೆ ಯಾಕೆ ಅಲ್ಗಂಟೆ ಓದ್ತೀನಿ? ನೀನೇನ್ ಮಾತಾಡ್ತೀನಿ? ಬಾರ ಇಲ್ಲಿ ಹೇಳ್ತೀನಿ.
ಪೂರಿ.
ಮಾಚೋಳಿ ಗೇಟು ಪೂಜಾ ಹಾಸ್ಪಿಟ್ಲ್ ತವನು.
ಹಾಂ, ಒಂದು ಸೀಟು, ಒಂದು ಇಡ್ಲಿ, ಒಂದು ಪ್ಲೇಟ್ ಪೂರಿ, ಆ ಪ್ರೈಸು ನಾಲ್ಕು ಬೋಂಡ.
ಎರಡು ಸೀಟಾ ನಿಮ್ದು? 70-90 ರೂಪಾಯಿ.
ಹಾಂ, ಅವ್ರು ಬೇರೆ ಬಂದು ಅವರೇ ಕೊಟ್ಟೋಗ್ತಾರೆ ಅಮೌಂಟ್, ಬರ್ತಾರೆ.
ಸರ್, ಇವತ್ತಿನ ತಿಂಡಿ ವಿಶೇಷ.
ಟೊಮೊಟೊ ಬಾತು, ಚಿತ್ರಾನ್ನ, ಇಡ್ಲಿ, ಪೂರಿ, ಬೋಂಡಾ.
ಹ್ಞೂ ಹ್ಞೂ
ಎಲ್ಲಿದ್ದು ಇಷ್ಟೊಂದು?
ಬನ್ನಿ ಬನ್ನಿ ಕಡೆ.
ಇಲ್ಲ ಇಲ್ಲ ಇಲ್ಲ, ಬನ್ನಿ.
ನೀವು ಬನ್ನಿ, ನೀವು ಬನ್ನಿರಿ, ನೀವು ಬನ್ನಿ ನೀವು.
ಮಾಡ್ತಾರೆ ಬಿಡು ಮಾಮ, ಅವ್ರು ವಿಡಿಯೋ ಮಾಡ್ತಾರೆ. ಒಂದು ಪ್ಲೇಟ್ ಪೂರಿ.
50
ಹಾಕಿದೆ ಬರೀ.
ಹಾಕಿದ್ರೆ ನಾನು ಐದು ಹಾಕಿದ್ದು ಹಾಕಿಲ್ಲ, ನಮ್ಗೆ ಹೇಳ್ದಾರು. ಐದು ಹಾಕಿದ್ ನಂದು ಹಾಕಿದ್ರೆ ಅವ್ರದಲ್ಲ, ಅವ್ರ ಬೇರೆ ನಂದು ಹಾಕಿದ್ರೆ. ಯಾ ಭೀಮ ಹಾಕ್ತಾನ ಕಣ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 20/8/2024 ಮಂಗಳವಾರ. ನಾನಿವತ್ತು ಕುರಿ ಮೇಕೆ ಸಂತೆಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ ಹೋಟೆಲ್ ಪ್ರಾರಂಭ ಆಗುತ್ತೆ. APMC ಅಂಗಣ, ತುಮಕೂರು. ಬೆಳಗಿನ ತಿಂಡಿ ನೀಡ್ತಾರೆ.
ಅಯ್ಯ ನೀನು ಇಲ್ಲಿ ಕಳ್ಸೋ ಯಾರ್ಗನ, ಇವ್ನು ಯಾರು ತಲೆ ಕೆಡಿಸ್ಕೊಂಡು ಎಲ್ಲ ಯಾರು
ಇಲ್ಲಿಗೆ ಬಂದಿರುವ ಗ್ರಾಹಕರಿಗೆ ಬೆಳಗಿನ ತಿಂಡಿ ವಾರಕ್ಕೊಂದ್ಸಲ ಹೋಟೆಲ್
ಎಲ್ಲ.
ತುಂಬ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ.
ನಾನು ಏನಮ್ಮ ಕಂಡು ಬಂದು ಅಲ್ಲಿ ವ್ಯಾಪಾರ ಮಾಡ್ತಿದ್ದೆ, ನಾನು ಹಿಡ್ಕೊಂತಿದ್ದೆ.
ನಾನು ತಿಂಡಿ ಮಾಡಿದ್ದೀನಿ.
ಪಾಪ ಏನೋ ಕೇಳ್ತಾ ಇದೆ ಅಂತ ನಾನು ಹೇಳಕ್ ಹೋದ್ರೆ ನಂಬರ್ ಹೇಳೋ, ನಂಬರ್ ನೀನ್ ತಗೊಳ್ಳಿ, ನಂಬರ್ ಹೇಳೋ.
ಸಂಚಾರಿ ಹೋಟೆಲ್, ಈ ಹೋಟೆಲ್ಗೆ ಹೆಸರಿಲ್ಲ. ತುಂಬ ರುಚಿಯಾಗಿರುತ್ತೆ.
ನಮ್ ಜೇಬ್ ನಾನು ಹೊರಟು ನಾನಿರಲ್ಲ ಮನೆ ತವ ಮನೆ ತವ ಕೆಲಸ
ಇಡ್ಲಿ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಟೊಮೊಟೊ ಬಾತ್ ಆಗಿರ್ಬೋದು, ಪೂರಿ ಆಗಿರ್ಬೋದು, ಬೋಂಡ ಆಗಿರ್ಬೋದು. ಇಲ್ಲಿಗೆ ಬಂದಿರೋ ಎಲ್ಲರಿಗೂ ಸಹ ಒಂದು ಬೆಳಗಿನ ತಿಂಡಿ
ಬಿಡೋಗಲೇ ಜೋಗಿ ಕೊಡಲಿ ಹೇಳ್ತೀನಿ.
ಬಿಡು ಮಾಡ್ಕೊಂಡು ಯಾವಾಗಾರ ಮಂಗಳವಾರ ವಾರಕ್ಕೊಂದ್ಸಲಿ ಹೋಟೆಲ್, ಬೆಳಗಿನ ತಿಂಡಿ ಹೋಟೆಲ್ APMC ಅಂಗಳದಲ್ಲಿ.
ಹಲೋ ಪೈಲೆ ನಂಬರ್ ಹೇಳ್ತಾನೆ, ಅವ್ನ್ಗೆ ಒಂದು 12,000 ಕಾಸು ಹಾಕು, ಬರೀ ಜೋಗಿ. ಹೇಳ ನಿನ್ ನಂಬರ್ ಹೊಡೆ ಬೇರೆ ಇಲ್ಲ, ಅವ್ನ ಪಲ್ಲಿನ ಮಾಡ ನಂಬರ್ ಹೊಡೆಯ ನಿಂದು. ಹಾ ನಂಬರ್ ಮೇಲೆ ಬಂದು ಒಂದು ಹೊಡೆಯ. ಏನು ಕಂಡು ಬಂದ ಸಾವಿರ ಕೊಡ. ಏಯ್ ಸಂಗೀತ ಬಂದು ಮದುವೆ ಎಲ್ಲ ಸಂಪಾದನೆ ಮಾಡು. ದುಡ್ಡು
ಹಾ ಮರಗಣ.
ಬೆಳಗ್ಗೆ ನೋಡ್ತೇನೆ ನಾನು.
ಹಾ, ಯಾಕೆ? ಏ, ನಿನ್ನೆ ಹೇಳ್ತೀವಲ್ಲ, ತಿಂಡಿ ತಿನ್ನಕ್ಕೆ ಕಸ್ಟಮರ್.